ಏಯಪ್ಪ, ಈ ಕೆಲಸ ಮಾಡಿ ಮಾಡಿ ಸಾಕಾಗಿ ಹೋಗ್ಯದ. ಎಷ್ಟು ಆಸ್ತಿ ಇದ್ರೆ ಏನು, ಮನಸ್ಸಿಗೆ ಸುಖ ಅನ್ನೋದೇ ಇಲ್ಲ. ಆ ಸುಖ ಅನ್ನೋದು ಎಂತಿಂಥವ್ರು ಎಂತಲ್ಲಿ ಕಾಣ್ತಾರೆ. ನಮ್ಮ ಹಣೆ ಬರ್ದಾಗ ಏನು ಬರ್ತದ? ನಮ್ಮನ್ನು ಕಟ್ಕೊಂಡು ಕೂಡಲೇ ಹೇಳ್ತಿ ನಿಗರಿ ನೀರು ಕುಡ್ದಾಳ. ಅವನು ಎಂಥದ್ದು ಮಾಡಿದ್ರು ಏನು ಮಾಡಿದ್ರು ಆಸ್ತಿಯಾರ ಮತ್ತೊಬ್ರು ಕೈ ಬಿಟ್ಟು ಹೊಕ್ಕದ. ನೋಡು, ದೇವ್ರು ಮಾಡ್ದಂಗೆ ಮಾಡಿ. ಇವಾಗ ಕಟ್ಟಿಗೆ ಒಯ್ಯಾಕೆ ಬರ್ತೀನಿ ಅಂತ ಏನ ಬರ್ತಾನ ಇಲ್ಲ? ಏ ಬಾರೋ, ನಿಂದ ಸಲ ಒಟ್ಟಾಕತ್ತೀನಿ ಬಾ.
ವಾವ್, ನಾ ಎಷ್ಟು ಚಂದ ಅದೀನಲ್ಲ. ಇನ್ನೂ ಮೇಕಪ್ ಮಾಡ್ಕೊಂಡ್ರೆ ಇನ್ನೂ ಎಷ್ಟು ಚಂದ ಕಾಣ್ತೀನಲ್ಲ. ಎಕ್ಸಾಮ್ ಅಂತೂ ಮುಗ್ಯಾಕೆ ಬಂದು ಇವತ್ತು ನೈಟ್ ಪಾರ್ಟಿ ಗಿಟಿ ಮಾಡಿ ಆಮೇಲೆ ಮ್ಯಾರೇಜ್ ಆಗಿ ಫಾರಿನ್ಗೆ ಹೋಗಿ ಸೆಟ್ಲಾದರೆ ಜೀವನ ಆರಾಮಿರುತ್ತೆ. ನಮ್ಮ ಫ್ರೆಂಡ್ಸಿಗೆಲ್ಲ ಹೇಳ್ಬೋದು ಜಂಬ ಕಚ್ಕೊಂಡು ಎಷ್ಟು ಚಂದ ಎಕ್ಸಾಮ್ ಎಲ್ಲ ಪಾಸಾಗಿ ರಿಸಲ್ಟ್ ಎಲ್ಲ ಬಂದಮೇಲೆ ಇನ್ನೂ ಟಾಫಾಗಿ ಹೋದರೆ ಮಸ್ತ್ ಇರುತ್ತೆ. ಎಷ್ಟು ಚಂದ ಅದೀನಿ ನೋಡ.
ಯವ್ವ ತಾಯಿ, ನಿಮ್ಮನ್ನ ಬೇಡ್ಕೊಂಡ್ ಕೇಸಿಂದ ಹಡ್ದೀನಿ, ಅದೇನು ಹುಡುಗಿ ಚಂದ ಹೊಂಟಿಲ್ಲ ನೋಡ್ಯವ್ವ ತಾಯಿ, ಕಾಪಾಡು ಒಂದು ಸ್ವಲ್ಪ. ಆಕೆ ಎಲ್ಲಿಗಾರ ಒಂದು ಸ್ವಲ್ಪ ಮೆಟ್ಟಿಗೆ ಹೆಚ್ಚಂಗೆ ಇದು ಮಾಡ್ಯವ, ಬರೀ ಅರ್ಬಿ ಹಾಕೊಂಡ್ ಕೇಸಿಂದ ಅಡ್ಡಾಡ್ತಾಳ.
ಉಲ್ಲಾಸದ ಹೂ ಮಳೆ ಜಿನುಗುತ್ತಿದೆ ನನ್ನಲ್ಲಿ, ಸಂತೋಷದ ಹೊನ್ನಡೆ. ಮಮ್ಮಿ, ಟಿಫಿನ್ ರೆಡಿ ಆಯ್ತಾ?
ಯಾಕವ ಯಾಕ ಟಿಫಿನ ತಂಗು ರೊಟ್ಟೆ ಅದ ನೋಡು, ಕಲ್ಸ್ಕೊಂಡ್ ಕೇಸ್ ತಿಂದು ಹೋಗು ಅಂದ್ರೆ ಇನ್ನೊಂದು ಜರ ದಮ್ ಅಕ್ಕಿ.
ಏನು ಮಮ್ಮಿ? ಛೀ, ತಂಗುಡ್ ರೊಟ್ಟ್ಯಾ ನಾ ತಿನ್ನೋದಿಲ್ಲ. ಅಲ್ಲೇ ನಮ್ಮ ಫ್ರೆಂಡ್ಸ್ ಜೊತೆ ನಾನು ನಾಷ್ಟ ಮಾಡ್ತೀನಿ.
ಏನಂದಿ? ನಮ್ಮಪ್ಪ ನಮ್ಮವನೇ ಹೋಟೆಲ್ದಾಗ ಉಂಡಿಲ್ಲ, ನೀ ಉಂಡು ಬರ್ತೀಯ? ಸಂಜೆಗೆ ಮನೆಗೆ ಬಾ.
ಅದೆಲ್ಲ ನಿಮ್ಮ ಕಾಲ್ದಾಗ, ನಮ್ಮ ಕಾಲ್ದಾಗ ಅಲ್ಲ.
ಅದು ನಿಮ್ಮ ಕಾಲ್ದಾಗಲ್ಲ, ಈಗ ಮಂದಿ ಹೆಸರು ಇಡ್ತಾರ ಈ ಕಾಲ ಮಾಡಿದ್ರೆ.
ಏ ಹೋಗ ಮಮ್ಮಿ, ಇಟ್ರೆ ಇಡ್ಲಿ.
ಮುದುಕಪ್ಪಗ ಒಂದು ನಾಲ್ಕು ಕ್ವಿಂಟಲ್ ಕಟ್ಟಿಗೆ ಹೇಳಿದ್ದೆ, ಏನು ಒಣ ಇಟ್ಟಾನೋ ಹಸಿ ಇಟ್ಟಾನೋ ನೋಡ್ಬೇಕು ಹೋಗಿ. ಹೇಳೋದೆಲ್ಲ ನಿನ್ನೆಲ್ಲ ಮೊನ್ನೆನೇ ಹೇಳಿದ್ದೆ, ಬಂದಿನ ಅಡ್ಡಕ್ಕ ನೋಡ್ತೇನೆ ಈಗ. ಅದಾನೇನು ಎಲ್ಲಾರು ಹೋಗ್ಯಾನ ಅವನು ಹಾಗಡಿಸ್ಕೊಂಡು.
ಬಾ ಮುದ್ಕಪ್ಪಣ್ಣ, ಬಾ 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 ಬಾ.
ಏ ಬನ್ನಪ್ಪ, ಕಟ್ಟಿಗೆ ಕೊರ್ದಿಯಾ?
ಏ ಮರಯ, ನಸಿನಾಗ ಎದ್ದು ಒಂದು ನಾಲ್ಕು ಕ್ವಿಂಟಲ್ ಕಟ್ಟಿಗೆ ಸಜ್ಜು ಮಾಡ್ಬೇಕಾದ್ರೆ ಇಟ್ಟ ಐರನಾಯ್ತು.
ಎಷ್ಟು ಹೈರಾಣ ಆಗ್ಯದ? ಆಯ್ತು, ಒಣ ತೆಗ್ದಿಲ್ಲ ಒಟ್ಟ.
ಏ ಮರ, ಒಣವ ತೆಗ್ದೀನಿ. ಯಾಕೆ ಮನ್ಯಾಗ ಹಾಕಿ ನನಗೆ ಬೈತಾಳ ಪಕ್ಕ ಗೊತ್ತದ.
ಅದೇ ನಿನಗೂ ಗೊತ್ತಲ್ಲ, ಹಂಪ್ ಹರಿತಾಳಕಿ.
ಮನೆ ಪಿರೋದು ಹೇಳಿದ್ದಲ್ಲಪ್ಪ, ಅದಕ್ಕೆ ನಾಲ್ಕು ಕ್ವಿಂಟಲ್ ಕಟ್ಟಿಗೆ ತೆಗೆದು ಇಟ್ಟೀನಿ, ಒಯ್ಯಿ ಮತ್ತೆ ಬೇಕಂಗೆ ಕೊಡ್ತೀನಿ ಅತ್ತ.
ಹಾಂ ಹಾಂ, ಅದಕ್ಕಡೆ ಒಣ ಕಟ್ಟಿಗೆ ತೆಗ್ ತೆಗ್ದಿಲ್ಲ ನಾಡಿ ತೊಗೊಳತ್.
ಹಾಂ ನಡಿ ಹಂಗ ಬಾ.
ಹಾಂ, ಅಲ್ಲೋ ಮುದುಕಪ್ಪನ, ಯಾಕೆ ಇಟ್ಟಾಕ ಸಪ್ಪಾಗಿದೆ?
ಏನು ಇತ್ತೀನ್ ಏನದಪ್ಪ ನಮ್ಮ ಜೀವನದಾಗ? ಹಾಂ, ಊರ ಸಾಕತ್ತದ, ಸ್ಮಶಾನ ಕರ್ಯಾಕತ್ತದ, ಸೋಮ ಜೀವನದಾಗ ಬದುಕಂದ್ರೆ ಬದುಕು ಮಾಡ್ಕೊತ ಹೋಗುದು.
ಹ್ಞೂ ಹಾಂ ಅಲ್ಲಿ ಒಂದಿನ ಮಂಜಾಳ ಒಂದು ಮುಜ್ಜಾತಿ ಇವನು ಅವನು ಹಸಿರು ನಿಶಾನಿ ಹಚ್ಚಿ ಮೆರ್ದಾವಪ್ಪ ನೀನು. ನೀನೇ ಹಿಂಗಾದ್ರೆ ನಮ್ಮಂತರ್ಗತಿ ಹಂಗೆ?
ಅವಾಗ ಹಂಗಿತ್ತು ಕಾಲ. ಈಗ ನಮ್ಮಂಥವ್ರಿಗೆ ಕಾಲ ಅಲ್ಲಿದು ಉಡಾಳಿಗಿರಿ ಕಾಲ.
ಹೌದಾ? ಹಾಂ,
ಅದಕ್ಕೆ ಸುಮ್ಮನೆ ಇರ್ಲತ್ತಿದ್ದು ನಾ ಇರಲ್ತನ ಇದು ಚಡ್ಡಿ ಮಾಡ್ಕೊಂಡು ಹೊಂಟೀನಿ.
ಮಾಡ್ಕೊಂಡು ಹೊಂಟಿಯ.
ಹಾಂ,
ಆದರೂ ಈಗೇನು ಕಾಲು ಮಿಂಚಿಲ್ಲ, ಇನ್ನೂ ಅವಕಾಶ ಅದ ನೋಡಿ. ನೀ ಮನಸ್ಸು ಮಾಡಿದ್ರೆ ಬೆಕ್ಕತ್ತಾಗಂಗದ.
ಯಾವ ಮಾತಿನ ಮ್ಯಾಗ ಹೇಳ್ತೀವಿ ಮುದುಕಪ್ಪನ, ಎಂತಿಂಥ ಹುಡುಗರಿಗೆ ಕನ್ಯೆ ಸಿಕ್ಕಿಲ್ಲ, ಇನ್ನು ಗೋರಿಗೆ ಹೋಗು ನನ್ನ ಮುದುಕಿಗೆ ಸಿಗ್ತದ?
ಅದು ಕನ್ಯದ್ದೇನೋ ಹಾಳು ಹೊಡ್ಸ್ಕೊಂಡು ಹೋಗಿ ಮೊದಲಿನ ಗತಿ ಮಾಡ್ಕೊತ ಹೋದ್ರೆ ಎಲ್ಲಾನು ಸಟ್ ಹಾಕದ ಅಂತ ನಾ ಹೇಳಕತ್ತೀನಿ ನಿನ್ಗೆ.
ಏ ಮಾಡೋದು ಆ ಹೊತ್ತು ಬಂದಾಗ ಮಾಡ್ಕೊತ ಹೋಗುದು.
ಹಂಗೆ ಮಾಡೋಣಂದ್ಯಾ?
ಹಂಗೆ ಮಾಡ್ತೀನಿ.
ಆಯ್ತು ಹಂಗ್ರ. ಆದರೂ ಡಳ್ಳಾಗಿರ್ಬೇಡ, ಒಂಜಾರ ಹುರುಪಾಗಿರು, ಹುರುಪಾಗಿರು ಹುರುಪ.
ಯಾ ಹುಡುಗಪ್ಪ.
ನೋಡು ಮುದುಕಪ್ಪಣ್ಣ, ಆ ನಮ್ಮ ಮಲ್ಲವಕ್ಕ
ಹ್ಞೂ ಹ್ಞೂ ಅದಾಳ ನಮ್ಮ ಮಲ್ಲವಕ್ಕ.
ಮಲ್ಲವಕ್ಕ ಹನ್ನೆರಡು ದೇವರಿಗೆ ಹರಕೆ ಹೊತ್ತು ಒಂದು ಹೆಣ್ಣು ಹರಿದಾಳ.
ಹಾಂ
ಅದಕ್ಕೂ ಎಲ್ಲಿ ಕೊಡೋದು ತೊಡೋದು ನಿಗಂಗಿಲ್ಲ.
ಹೌದು.
ನೀನು ಇಂದು ನಾಳೆ ಇಂದು ನಾಳೆ ನಿಗರ್ ನೀನೆ ನೆಲ್ಲಿಕಾಯಿ ಆಗಮದೀದಿ.
ಹ್ಞೂ
ಅದಕ್ಕೆ ಸುಮ್ಮ ಅದಕ್ಕೆ ನೀ ಜೋಡ, ನಿಂದಕ್ಕೆ ಅದಕ್ಕೆ ಜೋಡ ರಗಡ್ ಅನುಕೂಲ ಮಾಡಿಟ್ಟಿರಿ. ಯಾರು ತಿನ್ನೋರು ತಿಂತಾರ. ನಾ ಏನಾರು ಹೇಳಿ ಸೆಟ್ ಮಾಡ್ತೀನಿ, ಮಾಡ್ಕೊಂಬಿಡು ಹೋದಿ.
ಬಿಡಪ್ಪ, ನೀ ಏನು ಅಂತ ಹೇಳವ, ಕರ್ಪೂರ ಗೊಂಬೆಗೆಲ್ಲ ಹತ್ತ ತಂದು ಮುದುಕ ಕೊಡ್ತಾರ, ಬರೇ ಹೇಳವ ನೀನು.
ಹೇಳೋ ನಾ ಇರ್ತೀನಿ ಹೋ, ನೀನು ನೀ ಯಾಕೆ ಚಿಂತೆ ಮಾಡ್ತಿ?
ನೋಡು ಮುದುಕಪ್ಪ, ನಾ ಹುಡುಗಿ ಹ್ಞೂ ಅನ್ಬೇಕಲ್ಲ.
ಹ್ಞೂ ಅನ್ನಿಸ್ತೀನ.
ಆಕಿ ಏನೋ ಬ್ಯೂಟಿ ಪಾರ್ಲರ್ದಾಗ ಫಸ್ಟ್ ಬಂದಾಳತ್ತ, ಏನೋ ಈಶ್ವರ ಸುಂದ್ರಿ ಹೊಂಟ ಅಂಥ ಹುಡುಗಿ ನನ್ನ ಅಕ್ಕಳ.
ಯಾರ ಸುಂದರದಾಗ ಹೋಗ್ಲಕ್ಕ ನಾ ಹ್ಞೂ ಅನ್ಸೋರ್ತೀನಿ ಆಯ್ತಿಲ್ಲೋ, ನೀ ಯಾಕಂದ್ರೆ ಚಿಂತೆ ಮಾಡ್ತಿ? ನೋಡ ಮುದುಕಪ್ಪಣ್ಣ, ನಿನ್ನ ಆಗುದಿಲ್ಲಕಿ,
ಹಾಂ
ನಿನ್ನ ಆಸ್ತಿ ಅಂತಸ್ತು ನೋಡಿ ಅಕ್ಕಲಕ್ಕಿ.
ಹ್ಞೂ
ಅದಕ್ಕೆ ನೀನು ಇಂದ ನಾಳೆ ಇಂದ ನಾಳೆ ಹೊಂಟಿದಿ.
ಹ್ಞೂ ಹೌದು ಬಿಡು, ಅದು ಕರೆನೇ ಅದು.
ಮತ್ತು ಯಾರ್ಯಾರು ಯಾಕೆ ಈಡು ಮಾಡ್ತೀವಿ? ಸುಮ್ಮ ನಿನ್ನ ಹೆಸರು ಹೇಳ್ಕೊಂಡು ಅವ್ರು ತಿತ್ತಾವವ.
ಹಿಂಗ
ಹ್ಞೂ, ಮತ್ತೆ ಅದಕ್ಕೆ ಹೇಳಿ ನಾ ಎಲ್ಲ ಮಾಡಿಸ್ಬಿಡ್ತೀನತ್ತ.
ಅದಕ್ಕೆ ನಿನ್ನ ಮಾತಿನ ವಿಚಾರ ಏನು? ಅಡಿಗೆ ನಂಬುದು, ಊಟ ಮಾಡೋರು ಮತ್ತೊಬ್ಬರು.
ಅದು ಯಾವ ಮುಡ್ತದ ಮುಡ್ತದ, ಯಾಕೆ ತಲೆ ಕೆಡಿಸ್ಕೋತಿ?
ಸುಮ್ಮ ನಮಗೆ ಒಂದು ತಾಸು ಎರಡು ತಾಸು ಇರಲ್ತನ ಜೋಡ.
ಹಾಂ, ಆಟೇ ಅನುಕೂಲ ಜೋಡ.
ತಾಕಿ ಮಲ್ಲವಕ್ಕೂ ಭೇಟಿಯಾಗೇನು?
ಭೇಟಿಯಾಗಿ ನೀ ಮಾತಾಡಿದ್ದು ಆಗ್ಯದ, ಎಲ್ಲನೂ ಸೆಟ್ ಮಾಡೀನಿ.
ಹಾಂ, ಇಲ್ಲ ಇನ್ನೊಮ್ಮೆ ಭೇಟಿಯಾಗೆ ಬಾ.
ಇನ್ನೇನು ಭೇಟಿಯಾಗಂದ್ರು ಹಾಕಿನಿ.
ಆಗು.
ಅದ
ಈಗೇನು ಕಟ್ಟಿಗೆ ಹೋಯ್ತಲ್ಲ, ಕಟ್ಟಿಗೆ ಹೋಗಿ ಮನೆ ಹೋಗದ ಮಲ್ಲವಕ್ಕೂ ಭೇಟಿಯಾಗೆ ಬಾ.
ಯಾಕೆ ಹೊಲ್ದಂಗ ಭೇಟಿಯಾಗಿ ಹೇಳಕ್ಕೆ ಎಲ್ಲ ಮಾತಾಡಿದ್ದು ಆಗ್ಯದೀಗ.
ಹಾಂ ಬಾ ಹಂಗಾರೆ ಬಾ.
ಆದ್ರೂ ಇನ್ನಾಯ್ತು ಮಾತಾಡ್ತೇನಲ್ಲ.
ಈಗ ಇವೇ ನೋಡಿ ಕಟ್ಟಿಗೆ,
ಏ ಭರ್ಪೂರ್ ಕಟ್ಟಿಗೆ ಅದಾವ ಬಿಡು,
ಒಂದು ಟ್ಯಾಕ್ಟರ್ದಾಗ ಈಗ ಇವು ಎಲ್ಲ ವಸ್ತು ಹಾಕೊಂಡು ಹೋಗು.
ಒಣ ಕಟ್ಟಿಗೆ ಅದಾವ.
ಹಾಂ,
ಹಾಂ ಆಯಿತು, ನಾ ಒಂದು ಕೆಲಸ ಮಾಡ್ತೀನಿ ಹಂಗ್ರ.
ನೀ ರೊಕ್ಕ ಕೊಡಬೇಡ, ಯಾಕೆ ನನಗೆ ಹೆಂಡತಿ ಹುಡ್ಕ್ಯಾಡಕತ್ತಿಯಲ್ಲ ಒಯ್.
ಆಯ್ತು ಆಯ್ತು, ಏನಾರ ಆಯ್ತು, ಹೋಗಿ ಒಂದು ಹುಡುಗನ ಕರ್ಕೊಂಬರ್ತೀನಿ ಕಾಟಾಕ.
ಹಾಂ ಹೋಗು ಹೋಗು ಹೋಗು.
ಒಬ್ಬನೇ ಎಷ್ಟೊತ್ತನಂತ ಮಾಡಿ ಮತ್ತೆ.
ಹಾಂ ಹೋಗಿ ತೊಂಬ, ಹ್ಞೂ ತೊಂಬೋಗು.
ಹಾಂ, ಹುಡುಗನ ಕರ್ಕೊಂಬರ್ತೀನಿ ಅತ್ತ.
ಹಾಂ ಹೋಗು.
ಸೈಕಲ್ ತೊಗೊಂಬಂದಿನಿ, ಹೋಗಿ ಪಾಟ್ಯ ಕರ್ಕೊಂಬರ್ತೀನಿ.
ಬಂತಲ್ಲ ಇಲ್ಲೇ ನಮ್ಮ ಮನಕ. ಏನ ಈ ಕಡೆ ಹೊಂಟಿಯಲ್ಲ?
ನಮ್ಮ ಫ್ರೆಂಡ್ಸ್ ಪಾರ್ಟಿ ಕೊಡ್ತೀನಿ ಅಂದರ ಹೊಂಟಿದ್ದೆ.
ತಿಂದು ತಿಂದು ನೋಡು ಎಮ್ಮೆ ಆದಂಗಾಗಿ. ಪಾರ್ಟಿ ಏನು ಮಾಡ್ತಿ? ಹತ್ತ ಪಿಕ್ಚರ್ ಗಿಚ್ಚರ್ ನೋಡಕ್ಕೆ ಹೋಗುಮ.
ಹಾಂ, ನಮ್ಮ ಅವ್ವ ನೋಡಿದ್ರ ಬೈತಾ.
ನಿಮ್ಮ ಅವಂದು ಏನು ಹಚ್ಚಿ ಒಂದು ಹಡದು ಕೊಟ್ವಿ ಅಂದ್ರೆ ಆಡಿಸ್ಕೊತ ಮನ್ಯಾಗ ಸುಮ್ ಕುಂದಿರ್ತಾಳ. ಹತ್ನಿ
ಪಿಕ್ಚರ್ ಗಿಚ್ಚರ್ ನೋಡಕ್ ಹೋಗೋದೇನು ಬೇಡ, ಚಾ ಕುಡಿಯಕ್ ಹೋಗೋಣ ನೋಡಿ.
ಬಾ ಹಂಗಂದ್ರೆ ಹೋಗುಮ.
ನನ್ ನಂಗೆ ಟೈಮ್ ಆಗುತ್ತೆ, ಹೋಗೋಣ.
ನಡಿ ಬಾ ಬಾ ಹೋಗ್ಲಿ.
ಪಾರ್ಟಿ ಅಂತೂ ಹಳ್ಳ ಹಿಡಿಸಿದಿ, ಹೋಗಿನ್ ಹೋಗೋಗಿನ್ ಸಾಕು.
ಯಾ ನಾನು ಮಲ್ಲವಕ್ಕೆ ಹೋಗಿ ಬಿಟ್ಟು ಹಾಕಿನಿ.
ಹ್ಞೂ
ನೀ ಏನು ಹೇಳ್ಬೇಕಪ್ಪ, ನಿನ್ನ ಕಾಲ ಸಾಕಾಯ್ತು.
ಯಾಕೆ
ಅವನ ಕಾಮನ್ ಅರಿಬಿ ಪರಿಬಿ ಹಾಕೋರಲ್ಲ, ಏನು ದರಿದ್ರ ಕೂರ್ಸಲ್ಲಿ ಗಂಟೆ ಬಿದ್ದೆ ನೀನು.
ಯಾಕೆ ಚಂದಿಲ್ಲ?
ಅವನವ್ನು ನಟ್ಟು ಕಡೆಯಕ್ಕೆ ಹೋಗೋರು ಹಾಕಂಗಿಲ್ಲ ಅಂತ ಅರಿಬಿ.
ಇಕ್ಕಿನ ಎಂಥ ಹೊಕ್ಕೋಣ
ಚಲೋ ಅರಿಬಿ ಹಾಕೋ ನೋಡಿ ನನಗೆ ಬಂದಿರ ಆ ಪಾಯ್ ಬಾ.
ಇದ ತಯಾರಾಗಂದೆ ಯಾಕೋ ಲೆಕ್ಕ ಈಗ ಮತ್ತೊಂದು ಚಂದ ಹೇಳಿ ಪೋಯ್ ಆ ಹುಡುಗಿ.
ಹಾಂ ಮತ್ತೆ ಹೇಳ್ಬೇಕು ನೀವು ನಾವು ನಿನಗೆ ಚಂದ ಹೇಳಿದ ಒಲೆ ಏನು ತೆಗಿತಿತ್ತೀನಿ ನಾ ಎಲ್ಲ ಹೇಳಿ ಹೇಳಿ ಎಲ್ಲ ಮುಗಿಸಿಟ್ಟಿನಿ ಎಲ್ಲ.
ಯಾಕಂದ್ರೆ ಅಲ್ಲಿ ಆಗಲೇ ಒಬ್ಬನ ಎದುರಿಗೆ ಮಾತಾಡಿದೆ, ಆ ಹುಡುಗಿ ಭಾಳ ಬೆರಿಕೆ ಐತತ್ತ.
ಹಾಂ ಏನು ಬೆರಿಕಿಲ್ಲ ಪರಿಕಿಲ್ಲ, ನಾ ಎಲ್ಲ ಸಟ್ ಮಾಡೀನಿ.
ಮಾಡ್ತಾ ವ್ಯವಸ್ಥೆ ಈಗ ಹೋಗಿ ಹೇಳ್ಬಾ ಹಂಗಾರೆ.
ಹಾಂ ಹೇಳಿ ಬಂದಿದ್ದಾಗ ಬಾ, ನೀ ಅರ್ಬಿ ಬೇರೆ ಹಾಕೊಂಡು.
ನಾ ಅರ್ಬಿ ಹಾಕೋತೀನಿ, ಹೇಳಿ ಹೋಗು.
ಹಾಂ ಹೇಳ್ತೇನೆ ನೋಡಿ ಸದ್ಯ.
ಹೋಗು ಜಲ್ದಿ ಹೇಳ್ಬಾ.
ಹ್ಞೂ ಬಾ. ಹಾಂ ಬಾ,
ಆ ಮಲ್ಲವಕ್ಕೂ ಬೇಸ್ನ ತಿಳಿಸಿ ಹೇಳಿ ಪೋಯ್.
ಹೇಳ್ತೇನೆ ಬಾರ ಒಲೆ ಚಂತನ ಅದನ್ನು ಹೊಡ್ಕೋತೇನೆ.
ಹಾಂ ಆಯ್ತು, ಹ್ಞೂ ಆಯ್ತು ಆಯ್ತು, ಹೋಗು ಹೋಗು ಹೋಗು.
ಮಲ್ಲವಕ್ಕ ಹೇಳು, ಮಲ್ಲವಕ್ಕ ಹೇಳತ್ತ.
ಈಗ ನಾ ತಯಾರಾಕಿನ ಹೋಗು.
ಹಾಂ ಬಾ
ಹ್ಞೂ ಹೋಗು.
ಮಲ್ಲವಕ್ಕ.
ಬಾರತಮ್ಮ, ಯಾಕ ಬಂದಿದ್ದಲ್ಲ?
ಏನು ಸುಮ್ ಕೂತಿಯಲ್ಲ ಅವು ಆರಾಮ?
ಹಾಂ ಬಾರಪ್ಪ, ಕೂತೀನಿ ಬಾ, ಕುಂದ್ರು ನೀನು ಕುಂದ್ರು.
ಹೌದಾ, ಆರಾಮದಿಯಲ್ಲ?
ಆರಾಮದೇವಪ್ಪ, ನೀವು ಆರಾಮದಿರಿಲ್ಲ?
ಹಾಂ ನಾವು ಆರಾಮದೇವು.
ಯಾಕೆ ತಮ್ಮ, ಯಾಕೆ ಈ ಕಡೆ ಬಂದು?
ಏನು ಮಲ್ಲವಕ್ಕ ಒಂದು ಕೆಲಸ ಇತ್ತು ಬಂದಿದ್ಯಾ?
ಏನು ಹೇಳ್ರಲ್ಲ.
ಏನಿಲ್ಲ, ನಿನ್ನ ಮಗಳಿಲ್ಲ, ಒಂದು ವರ ನೋಡೀನಿ, ಅದಕ್ಕೆ ಸ್ವಲ್ಪ ಏನಾರ ವ್ಯವಸ್ಥೆ ಮಾಡಿ ಸುಮ್ಮ
ಹ್ಞೂ ಅದ. ಹಾಂ
ಮಾಡ್ಬೇಕಂತ ವಿಚಾರ ಮಾಡೀನಿ.
ಈಗೇನ್ರಿ ಕೈಯಾಗಿಲ್ಲ ಬಾಯಾಗಿಲ್ಲ, ಏನು ಮಾಡೋದು?
ಕೈಯಾಗಿಲ್ಲ ಬಾಯಿಲ್ಲ ಅಂದ್ರೆ ನೀ ಯಾಕಂತ ಹೋಗಿ? ನಾ ಇಲ್ಲನ, ನಾ ಎಲ್ಲ ವ್ಯವಸ್ಥೆ ಮಾಡ್ತೀನತ್ತ.
ಅಯ್ಯ ತಮ್ಮ, ವರ ಯಾರು?
ಓ ಅಯ್ಯೋ, ನಾವು ನಾವು ವರ ಯಾರ ಏನ್ ಕೇಳ್ತಿ? ವರ ನಾ ಎಲ್ಲ ತರ್ತೀನಿ, ನೀವು ಹ್ಞೂ ಅನ್ನೋದು ಕಲಿ.
ಅಯ್ಯ ತಮ್ಮ, ನಾಲ್ಕೈದು ತೊಲಿ ಬಂಗಾರ ಎಂಟು ಲಕ್ಷ ರೂಪಾಯಿ ಕೊಡಬೇಕಲ್ಲ, ಎಲ್ಲಿ ತರಲಿ? ಇನ್ನ ಎರಡು ವರ್ಷ ಹೋಗ್ಲಿ ಹೇಳು.
ಓ ಅಯ್ಯೋ, ನಾವು ನೀವು ಮುದುಕರು ಮುದುಕರು ತಿದಿಕೆ ಅಂತಾರೆ ನೋಡ, ನೀ ಯಾಕೆ ಕಾಳಜಿ ಮಾಡ್ತೀನಿ? ನಾ ಇಲ್ಲನ, ನಾ ಎಲ್ಲ ಮಾಡಮದೀನಿ.
ಅಯ್ಯ ತಮ್ಮ, ವರ ಯಾರು, ಯಾವ್ರವ?
ಅಲ್ಲವ ಯಾಕ ನಾ ಇಲ್ಲೇ ನಮ್ಮ ಅಡ್ಡದ ಮುದುಕಪ್ಪಿಲ್ಲ.
ಅಯ್ಯ ಬೇಡಪ್ಪ ಬೇಡ, ಅಂತ ಮುದುಕು ಕೊಡ್ಲೇನ? ಬೇಡ, ಎದ್ದೋಗಪ್ಪ, ನಿನ್ನ ಕೈ ಮುಗಿತೀನಿ.
ಇವು ಇವನವನ ಇವು ಮುದುಕರಂದ್ರೆ ಕಿರಿಕಿ ಅಂತಾರೆ ನೋಡ. ಅಡ್ಡದ ಮುದುಕಪ್ಪಗೆ ಏನಾಗ್ಯದ ಬ್ಯಾನಿ ಬೇಕಾದಂಗದನ, ಅವಂಗ ವಯಸ್ಸಾಗ್ಯದ, ಅವ್ನ ರೊಕ್ಕಕ್ಕೆ ಏನಾದ್ರು ವಯಸ್ಸಾಗ್ಯದನ. ಇಂದು ನಾಳೆ ಗೊತ್ತಕ್ಕಂತದ ಮತ್ತೆ ಎರಡನೇ ಸಮ್ಮತಿಗೆ ನೋಡಿ ಕೊಡೋನು, ಏನಾರು ಮಾಡೋನು. ದೊಡ್ಡ ಆಸ್ತಿ ಅದ, ಪಕ್ಕದಿರ್ಲಿಕ್ಕಂದ್ರೆ ಯಾರು ಪಾಲಾರಾಗಿ.
ಅಯ್ಯ ತಮ್ಮ, ಅದೆಲ್ಲ ಕರೆ, ಹುಡುಗಿ ಹ್ಞೂ ಅನ್ಬೇಕಲ್ಲ.
ಇವನವನ ಹುಡುಗಿ ಹೂ ಹ್ಞೂ ಅನ್ನೋದು ಹ್ಯಾಂಗಾರ್ರಿ? ನೀ ಮೊದಲು ಹ್ಞೂ ಅನ್ನು, ಹುಡುಗಿ ಒಪ್ಸೋಣ ಎಲ್ಲ. ನಾ ಹೇಳ್ತೇನೆ ಕೇಳ್ತೀನಿ. ಅದಕ್ಕೆ ನಿಂದು ಇಟ್ಟು ಬೆಂಬಲ ಬೇಕು. ನಿನ್ನ ಬೆಂಬಲ ಇಲ್ಲ ನಾ ಏನು ಮಾಡೋಕ್ಕಾಗದ? ಇವ್ ನಾವು ಆಸ್ತಿ ಯಾರು ಪಾಲಾದಕ್ಕದ ನಾ ಪಡ್ಕೋತೀನಿ. ಇಂದು ನಾಳೆ ಗೊಟ್ಟಕ್ಕಂದ ನಾವು ನಾವು ನಿಗರ್ ನೀರು ನೀರು ಕುಡ್ದು ಹೊಕ್ಕನ. ಎರಡನೇ ಸಮ್ಮತಿಗೆ ಎಲ್ಲಾರು ಮಾಡಿ ಕೊಡೋಣಂತ ಮತ್ತೆ.
ತಮ್ಮ, ನನ್ನ ಮಗಳಿಗೆ ನನಗೆ ಹೇಳೋದಾಗೋದಿಲ್ಲ, ಅಲ್ಲೇ ನೀನೇ ಏನು ಹೇಳ್ತಿ ಹೇಳು. ಆಗ ಬಂದ್ರು ನೋಡಿ, ಇಲ್ಲೇ ಏನು ಹೇಳ್ತಿ ಹೇಳು.
ಮಮ್ಮಿ.
ಮಮ್ಮಿ ಏನಂತೇವ ಅಲ್ಲಿ ಹೇಳ್ತಾನ, ಹೋಗು.
ಏನ್ ಕಾಕ ನಮ್ಮ ಮನೆ ಕಡೆ ಬಂದಿಯಲ್ಲ, ಏನ್ ಮ್ಯಾಟರ್ ಟೆಲ್ ಮೀ.
ಏನು ಮೆಟ್ರ ನೀನು ಒಂದು ವರ ತಂದಿನ ವರ.
ಮದಿವಿ ಮದ್ವಿಗಿದ್ವಿ ನಂಗೆ ಇಂಟ್ರೆಸ್ಟ್ ಇಲ್ಲ. I am in love.
ಏ ಲವ್ ಮಾರ್ಯಾಕಿನೇ, ಲವ್ ಆ ಕತ್ತಿನೂ ಮಾಡ್ತಾವ, ಅದನ್ನ ತಲೆಯಾಗ ಇಟ್ಕೋ. ಕೇಳಿದ್ದು ಕೇಳೋನ್ ಜರ. ಹುಡುಗ ಮಸ್ತ್ ಅದಾನ, ಶಿಸ್ತದಾನ, ಮಣ್ಣಗಣ್ಣದಾನ, ಎಲ್ಲ ಥರ ಅನುಕೂಲ ಅದ ನೋಡು. ಹುಡುಗ ಒಬ್ಬನೇ ವರ, ಅವನ ಹಿಂದೆ ಅಣ್ಣಿಲ್ಲ ತಮ್ಮಿಲ್ಲ, ಅತ್ತಿಲ್ಲ ಮಾವಿಲ್ಲ, ಅವನೇ ಅವನು, ನೀನೇ ನೀನು, ಅವನೇ ರಾಜ ನೀನೇ ರಾಣಿ. ನಿನ್ಗೆ ಎಷ್ಟ ಬಂದಂಗೆ ಹೊಡ್ಯಾಕತ್ತಿ. ಹುಡುಗನ ವಯಸ್ಸು ಎಷ್ಟು ಗೊತ್ತದ ನಿನಗೆ?
ಎಷ್ಟು?
ಬರೀ ತೊಂಬತ್ತೇಳು.
ಹಾಂ, ತೊಂಬತ್ತೇಳ.
ಏಯ್ ಹಾ ಏನಂತಿ ಮುಚ್ಚ ಬೈ ನನ ಹೋಗ ಒಳಗ. ವಯಸ್ಸು ಎಷ್ಟು?
ಎಷ್ಟು?
ಬರೇ ತೊಂಬತ್ತೇಳು. ಇನ್ನು ಮೂರು ತಿಂಗಳದಾಗ ಹಲಿಗಿನೇ ಜಡ್ಡನಕ್ಕ ಜಡ್ಡನಕ್ಕ ಪುಗ್ಗುನಕ್ಕ ಪುಗ್ಗುನಕ್ಕ ಇನ್ನು ಮೂರು ತಿಂಗಳದಾಗ ಹಲಿಗಿನೇ. ಅವಾಗ ನೀವು ಹೊಡಿ ಮಜಾ.
ಮಜಾ? ನಂದೇನಿರ್ತೈತದ್ರ ಮಜಾ?
ಏನು ಮಜಾ ಅಂತ ಕೇಳ್ತಿಯಲ್ಲ, ಏನು ಹೇಳಿ ನಿನಗೆ? ಅವ ಸತ್ರ ಆಸ್ತಿ ಯಾರಿಗೆ ಬರ್ತದ? ನಿನಗೆ ಅಲ್ಲ. ಅವಾಗ ತೆಗಿ ನೀ ಚಿಲಕ ಹೊಡ್ಡಿ ನಿನ್ನ ಗಾಡಿ.
ಹಾ, ಹಂಗಾದ್ರೆ ನಂಗೆ ಓಕೆ.
ಓಕೆ ಇಲ್ಲ, ಓಕೆ ಇಲ್ಲ, ಕೊಡು ಕೈಯ. ಯಾ.
ಯಾ.
ನದಿ ಹಂಗ್ರ ಅರ್ಬಿ ಹಾಕು, ಇವತ್ತೇ ಮಾಡಿಸ್ಬಿಡ್ತೀನಿ ನಿನ್ನ ಲಗ್ನ.
ಓಕೆ, ನಾ ಹೋಗಿ ಡ್ರೆಸ್ ಹಾಕೊಂಬರ್ತೀನಿ.
ಹಾಕೊಂಬರವ್ವ.
ಕಾಕ, ಚೂಡಿ ಹಾಕೊಂಬರ್ಲಿ?
ಏ ಹಾಕೊಂಬರವ್ವ.
ಕಾಕ, ನಂಗೆ ಸೀರೆ ಚಂದ ಕಾಣ್ತೈತಿ, ಸೀರೆ ಹಾಕೊಂಬರ್ಲಿ?
ಯಾ ಇವನು ಅವನ ಇಂಥ ಸುಖ ಸುಖದ ಸಂತೋಷದ ಮಾತು ಕೇಳ್ದವ ಮತ್ತೆ ಮ್ಯಾಗ ಹೋದಾನಂತಿನ್ನ. ಹೋಗೋ ನೀನು ಅವನು ಗೌಡ ಹಾಕೊಂಬ ಅರ್ಬಿ. ನಿನ್ನ ಲಗ್ನ ನಾ ಹ್ಯಾಂಗ ಮಾಡ್ಬೇಕಂತ ಮಾಡೀನಿ, ಬೆಂಡಬಾಜಿ ಹೆಚ್ಚಿ ಮಾಡ್ಬೇಕಂತ ಮಾಡೀನಿ. ಇನ್ನೊಂದು ಸ್ವಲ್ಪ ಹೋದ್ರೆ ಹಾದಿಗೆ ಹೆಚ್ಚಿ ಮಾಡ್ಬೇಕಾಕರ, ಹಾದಿಗೆ ಜಡ್ಡು ನಕ್ಕು ಜಡ್ಡು ನಕ್ಕು ಜಡ್ಡು ನಕ್ಕು ಜಡ್ಡು ನಕ್ಕು ಅಂತ ಹೇಳಿ ಬಯಸ್ಕೊಂಡು ಇಲ್ಲಂಗಿರ್ತೈತೆ ಅದು. ಹೋಗುವ ನೀನು ಅವ್ರ ಅರ್ಬಿ ಹಾಕೊಂಬ.
ಹ್ಞೂ ಕಾಕ, ಹ್ಞೂ ಕಾಕ, ಹಾಕೊಂಬರ್ತೀನಿ.
ಅವಿ ನೀ ಪಟ್ನೆ ತಯಾರಾಗೋವ, ಆ ನನ್ನ ಮಗ ತಯಾರಾಗ ನೋಡ್ತೀನಿ ಹೋಗಿ. ಏ ಮುದುಕಪ್ಪ, ಏ ಮುದುಕಪ್ಪ, ನೀವು ನಾವು ಎಷ್ಟೊತ್ತಾನೆ?
ಏ ಬನ್ನಿ ಮಲ್ಲಪ್ಪನ. ಏ ಮರ, ನೀ ಹೇಳಿ ಹೋದಿಲ್ಲ, ಒಂದು ಹತ್ತು ಕಿಟ್ಟೋಲ್ಲ ಕಟ್ಟಿಗೆ ಬೇಕಂತ ಬಂದಿದ್ರು, ಅವು ಕೊಟ್ಟು ಬರೋತ್ತಿಗೆ ತಡ ಆಯಿತು.
ಹಾಂ, ಅವನು ಹ್ಯಾಂಗ ಈ ಸದ್ದು ನಾವು ಕಾಟೆ ಒಳಗೆ ಕುದುರೆ ಇದ್ದಂಗೆ ಇರ್ಬೇಕು.
ಈಗ ಹುಡುಗಿ ತಯಾರ?
ತಯಾರ ಎಲ್ಲನೂ ರೆಡಿ.
ಹಾಂ
ನಾ ಅಂದ್ರೆ ಏನು ತಿಳಿದೀನಿ
ನೋಡ್ಪೋ, ಮತ್ತು ನಾ ಹುಡುಗಿ ನೋಡಿಲ್ಲ, ನಿನ್ನ ಬರಸ್ ಮ್ಯಾಗ ಹೂ ಅಂದೀನಿ.
ಥೋ, ಅದನ್ನ ನೀ ಕಾಜಿನೇ ಮಾಡಬೇಡ ಅಂದೆ.
ನಡಿ ಹಂಗಾರ, ನಡಿ ನಡಿ ನಡಿ.
ಬಾ.
ದೇವರ ಆಟ ಬಲ್ಲವರಾರು, ಆತನ ಎದಿರು ನಿಲ್ಲುವರಾರು. ಮಲಪ್ಪನ, ಇವತ್ತು ಕರೆ ಹೇಳ್ಬೇಕಂದ್ರೆ ನೀ ನನ್ನ ಪಾಲಿಗೆ ದೇವರಿದ್ದಂಗಪ್ಪ.
ಹ್ಞೂ ಹಾಂ, ಹೌದಾ?
ಸಿಡ್ಲು ಹೊಡೆದ ಗಿಡಕ್ಕೆ ನೀರು ಹಾಕಿ ತೆಗಿಸಿ ಹಣ್ಣು ಬಿಡಿಸಿ ಅಂದ್ರೆ ನಿನ್ನಂಥ ಮನುಷ್ಯನೇ ಎಲ್ಲಿ ಇಲ್ಲ.
ನೋಡು ದೋಸ್ತ, ಒಬ್ರಿಗೊಬ್ರು ಬೇಕು ಬೇಕತ್ತ ಮಾಡಕತ್ತೀನಿ.
ಅದ್ರಾಗೇನದ, ನಡಿ ಹೋಗುನು.
ಬಾ. ಈಗ ಒಂದು ಕೆಲಸ ಮಾಡು, ಇಲ್ಲೇ ಬೀರಪುರಿ ದೇವಸ್ಥಾನ ಅದ, ನೀ ದೇವಸ್ಥಾನದಾಗ ಕುಂದ್ರು, ಆಕಿನ ಕರ್ಕೊಂಡು ಅಲ್ಲಿಗೆ ಬಂದು ಬಿಡ್ತೀನಿ.
ಹಾಂ ಹಾಂ
ಒಳಗ ಊಸೆ ಬಿಡೋನು.
ಈ ಕರ್ಕೊಂಬ ಹೋಗಿ ಹಂಗಾರೆ, ಕರ್ಕೊಂಬ.
ಹಾಂ, ಕರ್ಕೊಂಬರ್ತೀನಿ. ಹಾಂ, ಕರ್ಕೊಂಬರ್ತೀನಿ.
ನಾ ಹೋದೆ, ನಡಿ ಹಂಗಾರೆ.
ನಡೀನಿ, ತಡಾನೇ ಮಾಡಬಾರ್ದು. ಎಲ್ಲರೂ ಹೋಗಿ ಉಚ್ಕೊಟ್ಟಿಗೆ ಪಡಾನೆ ಹೊಡಿತೀನಿ ಮತ್ತೆ.
ಬರ್ತೀನಿ ಹೋಗು ಮರ, ಬೇಕು ಹೋಗ್ಬೇಡ, ಆಯ್ತು ಹೋಗು.
ಹೋಗ ವಾಲೆ ನಡಿ. ಅವನು ಈ ಮಲ್ಲವಕ್ಕ ಏನು ಹೇಳಪ್ಪ ಅಂತೀನಿ, ಅವ್ನು ಕಲ್ಗಿಲ್ಲ ಸರಿ ಹಣಿ ಹಣಿ ಹೊಡ್ಕೊಳ್ಳಿ ಅವನವನು. ಏಯ್ ದರಿದ್ರ ಮಲ್ಲವಕ್ಕ, ನಿನ್ಗೆ ಏನು ಹೇಳಿ ನಾನು ನಾಲ್ಕು ಹಿಂಡು ಹೊತ್ತ ಹೇಳಾಕತ್ತೀನಿ.
ಯಾಕ ತಮ್ಮ?
ಇವತ್ತು ಹುಡುಗಿ ಲಗ್ನ ನಿನ್ನ ನಿನಗೆ ಯಾವ್ದಾರ ಬರ್ತದ ಒಂದು ಕಲ್ಲಿಲ್ಲ ತಾವು ಹೊಡ್ಕೋತೀನಿ ನಾನೇ.
ಹೌದಾ ತಮ್ಮ, ನೆನಪ ಇಲ್ಲ.
ಹೋಗಿ ಇಡು ಕರಿ ಹುಡುಗಿನ. ನೀವು ಅವನ ಬಲೆ ಗಂಟು ಬಿದ್ದಿ ನನಗೆ ನೀ.
ಬಾರ ತಂಗಿ, ರೆಡಿ ಆಗಿ ಇಲ್ಲ? ಅಕ್ಕಿ ಕಾಳಿನ ಟೈಮ್ ಆಗ್ಯದವಾ.
ರೆಡಿಯಾಗಿ ನೋಡಿಲ್ಲ ಮಮ್ಮಿ.
ನಡಿ, ರೆಡಿ ಆದ್ರೆ ನಡಿ.
ಅಲ್ಲ ಮಲ್ಲವಕ್ಕ, ಆ ಹುಡುಗಿ ತಿಳಿಯಂಗಿಲ್ಲ ಅಂದ್ರೆ ನಿನಗೂ ತಿಳಿಯಂಗಿಲ್ಲ. ಇದು ಮದಿಮಗಳ ನಂಗಾರ ಕಾಣ್ತದ. ಒಂದು ಅಬ್ರವಾಗಿ ಶಿಸ್ತಿನಾಗ ಸೀರೆ ಪಾರಿ ಉಡಿಸಿ ಮಾಡಿ ಮದಿಮಗಳ ನಂಗೆ ಮಾಡ್ಬೇಕಿಲ್ಲ, ಅದನ್ನು ನಾನೇ ಹೇಳ್ಬೇಕಾ?
ಯಪ್ಪ, ಹಣಿ ಹಣಿ ಬಡ್ಕೊಳ, ಅವ್ರು ಎಲ್ಲಿ ಸೀರೆ ಉಡಾಕ್ ಬರ್ತದೆಪ್ಪ. ಯಪ್ಪ, ರಗಡ್ ಬಡ್ಕೊಂಡೆ, ಈಗ ಇವನ್ನೆಲ್ಲ ಸಿಗಿಸ್ಕೊಂಬಂದಾಳ ನೋಡು.
ಹ್ಞೂ, ಹೋಗಿ ಆ ಓಣಿಯರ್ ತಲೆ ಮ್ಯಾಗ ಹಚ್ಚು.
ಆಯ್ತಾಳ್ರಿ, ಹೊಚ್ಚೀನಿ.
ಯಾಕ ಗದಾನೆ ಕರ್ಕೊಂಬ. ಯಾಕ ಮತ್ತೆ ಏನು ಹಳ್ಯಾಗ ಏನಾರ ಕೆಂಪು ಕೆಂಪು ತಂದಿಯೇನು?
ಹೇಳಪ್ಪ. ಏನೂ ತಂದಿಲ್ಲಪ್ಪ, ಬಂಗಾರದಂಥ ಮಗಳ ಕೊಟ್ಟೀನಿ, ಏನು ತರಲಿ? ಆಕೆ ಹೋಗಿದ್ದೆ ದೊಡ್ಡದಾಗ್ಯದ.
ಹೌದು ಬಿಡು, ಮತ್ತೆ ನೀನು ಹೌದು ಬಿಡು, ಮತ್ತೆ ನೀನು ಬಂಗಾರ ಅಂತ ಮಗಳೇ ಕೊಟ್ಟಿ, ನೀ ಯಾಕೆ ಕೇಳಿದಿ? ನೀನು ಜಿಗರಿಯಾಗಿ ಈಗ ಮಸ್ತ್.
ನಾನು ಜಿಗರಿ ಆಗೀನಿ ನೋಡಿ.
ಹಾಂ ಬಾ ಬಾ ಹೋಗುನ್ ದೌಡ್. ಅದು ಏನು ಕೂತದ ಏನು ಎಲ್ಲಾರು ಹಾಗಡ್ಸ್ಕೊಂಡು ಹೋಗ್ಯದ. ಅವ್ನು ಎರಡು ಕಡೆ ನಾನೇ ಕಡ್ಡಿ ಕಡಿಬೇಕು ಐತ್ ನಡ.
ನನ್ನ ಕೇಳಾರ್ದ ಈ ಊರಾಗ ಯಾರು ಸತ್ತಿಲ್ಲ. ಈ ಮಗ ಯಾರನ್ನ ಮನ್ ಕೊಡಾಕ್ ಹೊಂಟಾನ? ಕಾಕ
ಯಾಕಪ್ಪ?
ಯಾರನ್ನ ಮನ್ ಕೊಡಾಕ್ ಹೊಂಟುವಪ್ಪ?
ಏ ಕಸ್ಬಾರ್ ಹೆಡ್ಸಿ ಮಕ್ಕಳೇ, ಚಲೋ ಕೆಲ್ಸಕ್ಕೆ ಹೋಗೋತ್ನಾಗ ಯಾರ ಮಣ್ಣು ಕೊಡಕ್ಕೆ ಹೊಂಟಿರಪ್ಪ, ಯಾರು ಹೋಗಿ ಕೊಡಕ್ಕೆ ಹೊಂಟಿರಿ? ಎದಕ್ಕೆ ಬೇಕು ಅದೇ ನಿಮಗೆ ತೆರಿನ ಮಾಸಾಸಿಗಳ? ಹಾಂ
ಇಲ್ಲ, ಹೂವಿನಾರ ಹಿಡಿದಿದ್ದಿಲ್ಲ, ಅದಕ್ಕೆ ಕೇಳಿದ್ನಿ.
ಮಗನ ಹೂವಿನ ಹಿಡಿದ್ರೆ ಸತ್ತಲ್ಲಿ ಹೊಕ್ಕಾರ.
ಯಾರಿಗ್ ಗೊತ್ತು? ಮತ್ ನನಗೆ ಕೇಳಾರಂತೂ ಯಾರು ಸತ್ತೇ ಇಲ್ಲಲ್ಲ ಊರಾಗ.
ಹಂಗಲ್ಲದೆ ಇವತ್ತ ನಂದು ಮದುವೆ ಐತಿ, ಅದಕ್ಕೆ ಮದುವೆಗೆ ಹೊಂಟೀನಿ.
ಹಾ ಹಾ ಯಾವ ಊರ್ದ ಹೆಣ್ಣ?
ನಮ್ಮ ಮಲ್ಲವಕ್ಕನ ಮಗಳು ಮರ.
ಥೂ, ಏನು ಇವನಿಗೆ ತಗಲ್ಬಿತ್ತ ಅದ ಕಾಕ.
ಯಾಕೆ
ಮತ್ತ ಮನಗಂಡ ಹೊಡೆದಿಲ್ಲ ಯಪ್ಪ.
ಯಾಕೆ ಪರಿಚಯ ಏನಕ್ಕಿ?
ಏ ಆಟ ಅಲ್ಲಿ ಇಲ್ಲಿ ಪರಿಚಯಪ್ಪ ಭೇಟಿ ಹಾಕಿದ್ರೆ.
ಹುಡುಗಿ ಚಲೋ ಅದಿಲ್ಲ.
ಏ ಬಂಗಾರ.
ಹೋಲಿ ಬಿಲ್ಲೆ, ಇವತ್ತು ಹೆಂಗಿದ್ರು ನೀನು ಬಂದು ಬಾ, ಒಂದು ಎರಡು ಕಾಳು ಅಕ್ಕಿ ಕಾಳು ಹಾಕಿ ಅದೇನು ಇದ್ದಿದ್ದು ಉಂಡು ಹೋಗಾಕತ್ತಿ, ಹೋಗುಂಬಾ ಬಾ.
ಹಾಂ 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 ನಡಿ.